ನಾನು ಏನು ಯೋಚಿಸಿದರೂ ಪರವಾಗಿಲ್ಲ, ನೀವು ನಿಮ್ಮ ಕೆಲಸವನ್ನು ಮಾಡುತ್ತಲೇ ಇರಿ. ನೀವು ಹನುಮಾನ್ ಜಿಯನ್ನು ಪೂಜಿಸಿದರೆ ನೀವು ರಾಮಭಜನೆಯನ್ನು ಮಾಡುತ್ತೀರಿ. ನೀವು ಇನ್ನೂ ನೆಲಕ್ಕೆ ಸಂಪರ್ಕ ಹೊಂದಿಲ್ಲದಿದ್ದರೆ ನೀವು ಏನನ್ನೂ ಸಾಧಿಸಿಲ್ಲ. ನಿಮ್ಮ ಗೌರವವು ಪರವಾಗಿಲ್ಲ.
ಜೈ ಶ್ರೀರಾಮ್. ಹನುಮಾನ್ ಜಿ ಚಿರಂಜೀವಿ ಮತ್ತು ತಂತ್ರದಲ್ಲಿ ತಿವಾಮೂರ್ತಿಯಾಗಲು ಚಿರಂಜೀವಿ ಎಂದು ಪರಿಗಣಿಸಲಾಗಿದೆ. ಅಂದರೆ ಕೂಡಲೇ ತನ್ನ ಭಕ್ತರ ಸಹಾಯಕ್ಕೆ ಬರುತ್ತಾನೆ. ಹನುಮಾನ್ ಜನನ ಉತ್ಸವವು ಹನುಮಾನ್ ಜಿ ಅವರ ಜನ್ಮದಿನದ ಆಚರಣೆಯಾಗಿದೆ. ಅವರು ಹಿಂದೂ ಧರ್ಮದ ಶ್ರೇಷ್ಠ ದೇವರು. ಅವರು ಭಕ್ತಿ, ಶಕ್ತಿ ಮತ್ತು ನಿಷ್ಠೆಗೆ ಹೆಸರುವಾಸಿಯಾಗಿದ್ದಾರೆ. ಅವರ ಜನ್ಮದಿನವನ್ನು ಅತ್ಯಂತ ಉತ್ಸಾಹ ಮತ್ತು ಸಂತೋಷದಿಂದ ಆಚರಿಸಲಾಗುತ್ತದೆ. ಜನಮ್ ಉತ್ಸವ ಎಂದರೆ ಹುಟ್ಟುಹಬ್ಬವನ್ನು ಆಚರಿಸುವ ದಿನ. ಅಂದರೆ ಹುಟ್ಟುಹಬ್ಬವನ್ನು ಆಚರಿಸುವ ದಿನ, ವ್ಯಕ್ತಿಯ ಹುಟ್ಟುಹಬ್ಬವನ್ನು ಹಬ್ಬದಂತೆ ಆಚರಿಸುವುದು. ಹನುಮಾನ್ ಜಿ ಚಿರಂಜೀವಿ, ಆದ್ದರಿಂದ ಅವರ ಜನ್ಮದಿನವನ್ನು ಅವರ ಜನ್ಮದಿನವೆಂದು ಆಚರಿಸಲಾಗುತ್ತದೆ ಮತ್ತು ಅವರ ಅಮರತ್ವವನ್ನು ಗೌರವಿಸಲಾಗುತ್ತದೆ. ಅವರ ಅಮರತ್ವವನ್ನು ನೆನಪಿಟ್ಟುಕೊಳ್ಳಲು ಅವರ ಜನ್ಮದಿನವನ್ನು ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಹನುಮಾನ್ ಜನ್ಮದಿನವನ್ನು ಹೇಗೆ ಆಚರಿಸಲಾಗುತ್ತದೆ? ಹನುಮಾನ್ ಜನಮ್ ಉತ್ಸವದ ಪ್ರಮುಖ ಭಾಗವೆಂದರೆ ಹನುಮಾನ್ ಚಾಲೀಸಾ ಪಠಣ. 40 ಶ್ಲೋಕಗಳ ಈ ಪದ್ಯವು ಹನುಮಂಜಿಯ ಸದ್ಗುಣಗಳನ್ನು ಮತ್ತು ಭಗವಾನ್ ರಾಮನ ಕಡೆಗೆ ಅವರ ಭಕ್ತಿಯನ್ನು ಹೊಗಳುತ್ತದೆ. ಹನುಮಾನ್ ಚಾಲೀಸಾವನ್ನು ಪಠಿಸುವುದರಿಂದ ಶಕ್ತಿ, ಧೈರ್ಯ ಮತ್ತು ದುಷ್ಟರಿಂದ ರಕ್ಷಣೆ ಸಿಗುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಅನೇಕ ಭಕ್ತರು ಈ ದಿನ ಉಪವಾಸವನ್ನು ಆಚರಿಸುತ್ತಾರೆ. ಹನುಮಾನ್ ಚಾಲೀಸಾವನ್ನು ಹೊರತುಪಡಿಸಿ ಭಾರತದಾದ್ಯಂತ ಅನೇಕ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳು ಮತ್ತು ಆರತಿಗಳನ್ನು ಆಯೋಜಿಸಲಾಗಿದೆ. ರಾಮನ ಜನನ ಮಂಗಳವಾರ. ಹನುಮಂತ ಮಂಗಳವಾರ ಜನಿಸಿದರು. ರಾಮಚರಿತ್ರಮನಸ್ಸರು ಮಂಗಳವಾರದಂದು ಹನುಮಂತ ಜಿ ಪೂಜಿಸಲ್ಪಟ್ಟರು. ಇದರ ಹಿಂದಿನ ಕತೆ. ಯುದ್ಧವನ್ನು ಗೆದ್ದ ನಂತರ ಭಗವಾನ್ ರಾಮನು ಹನುಮಾನ್ಜಿಯನ್ನು ತಾಯಿ ಸೀತೆಗೆ ಈ ಒಳ್ಳೆಯ ಸುದ್ದಿಯನ್ನು ನೀಡುವಂತೆ ಕೇಳಿದನು. ಇದನ್ನು ಕೇಳಿದ ಸೀತೆ ಹನುಮಂತನಿಗೆ ಸಂದೇಶವನ್ನು ತರುವಂತೆ ಆಶೀರ್ವದಿಸಿದಳು. ಅವರು ಈ ಮಂಗಳಕರ ದಿನವನ್ನು ಮಂಗಳವಾರ ಎಂದು ಘೋಷಿಸಿದರು. ಈ ದಿನ ಹನುಮಾನ್ ಜಿ ಪೂಜಿಸಲಾಗುತ್ತದೆ. ಆದಾಗ್ಯೂ ಹನುಮಾನ್ ಜಿ ಎಂದಿಗೂ ತನಗಾಗಿ ಪೂಜೆಯನ್ನು ಸ್ವೀಕರಿಸುವುದಿಲ್ಲ. ವಾಸ್ತವವಾಗಿ ಅವನು ಅದನ್ನು ಶ್ರೀರಾಮನಿಗೆ ಅರ್ಪಿಸುತ್ತಾನೆ. ಈ ಘಟನೆಯು ಮೊಘಲ್ ಚಕ್ರವರ್ತಿ ಅಕ್ಬರನ ಆಳ್ವಿಕೆಯ ಹಿಂದಿನದು. ಒಂದು ದಿನ ಬೆಳಿಗ್ಗೆ ಒಬ್ಬ ಮಹಿಳೆ ಪೂಜೆ ಮುಗಿಸಿ ಹಿಂತಿರುಗುತ್ತಿದ್ದಳು ಮತ್ತು ಅವಳು ತುಳಸಿದಾಸರ ಪಾದಗಳಿಗೆ ನಮಸ್ಕರಿಸಿದಳು. ತುಳಸಿದಾಸರು ಅವರನ್ನು ಬಹಳ ಸಂತೋಷದಿಂದ ಆಶೀರ್ವದಿಸಿದರು. ಆಶೀರ್ವಾದ ಪಡೆದ ತಕ್ಷಣ ಅವಳು ಜೋರಾಗಿ ಅಳಲು ಪ್ರಾರಂಭಿಸಿದಳು ಮತ್ತು ನನ್ನ ಪತಿ ಈಗಷ್ಟೇ ನಿಧನರಾದರು ಮತ್ತು ನೀವು ಭಗವಾನ್ ರಾಮನ ಮಹಾನ್ ಭಕ್ತೆ ಎಂದು ಹೇಳಿದರು. ದಯವಿಟ್ಟು ಅವನನ್ನು ಬದುಕಿಸಿ. ಇದೆಲ್ಲ ಗೊತ್ತಿದ್ದು ತುಳಸಿದಾಸರಿಗೆ ಸ್ವಲ್ಪವೂ ಚಿಂತೆಯಾಗಲಿಲ್ಲ.
ಮತ್ತು ಅವನ ಆಶೀರ್ವಾದದಲ್ಲಿ ಅವನಿಗೆ ಸಂಪೂರ್ಣ ನಂಬಿಕೆಯಿತ್ತು. ಏಕೆಂದರೆ ಶ್ರೀರಾಮನು ದುಷ್ಟರನ್ನು ನಾಶಪಡಿಸುತ್ತಾನೆ ಮತ್ತು ಅವನ ಅನುಗ್ರಹವು ವ್ಯರ್ಥವಾಗುವುದಿಲ್ಲ ಎಂದು ಅವನಿಗೆ ಚೆನ್ನಾಗಿ ತಿಳಿದಿತ್ತು. ಮಹಿಳೆ ಸೇರಿದಂತೆ ಅಲ್ಲಿದ್ದ ಎಲ್ಲರಿಗೂ ಶ್ರೀರಾಮನ ಹೆಸರನ್ನು ಜಪಿಸುವಂತೆ ಹೇಳಿದರು. ಎಲ್ಲರೂ ಅದೇ ರೀತಿ ಮಾಡಿದರು ಮತ್ತು ಭಗವಾನ್ ರಾಮನ ಹೆಸರನ್ನು ಕೇಳಿದಾಗ ವ್ಯಕ್ತಿಯು ಜೀವಂತವಾಗಿ ಬಂದನು. ಚಕ್ರವರ್ತಿ ಅಕ್ಬರನಿಗೆ ಈ ವಿಷಯ ತಿಳಿದಾಗ ಅವನು ತುಳಸಿದಾಸರನ್ನು ತನ್ನ ಅರಮನೆಗೆ ಕರೆದು ಎಲ್ಲರ ಮುಂದೆ ಪವಾಡ ಮಾಡುವಂತೆ ಕೇಳಿದನು. ಇದನ್ನೆಲ್ಲ ಕೇಳಿದ ತುಳಸಿದಾಸರು ಅಕ್ಬರ್ಗೆ ಯಾವುದೇ ಭಯವಿಲ್ಲದೆ ಅವರು ಅದ್ಭುತ ಸಂತನಲ್ಲ ಎಂದು ಹೇಳಿದರು. ಅವರು ರಾಮನ ಭಕ್ತ ಮಾತ್ರ. ಇದನ್ನು ಕೇಳಿದ ಅಕ್ಬರನು ಕೋಪಗೊಂಡನು ಮತ್ತು ತಕ್ಷಣವೇ ತುಳಸಿದಾಸ್ ಜಿಯನ್ನು ಕಬ್ಬಿಣದ ಸರಪಳಿಯಲ್ಲಿ ಕಟ್ಟಲು ಸೈನಿಕರಿಗೆ ಆದೇಶಿಸಿದನು. ತುಳಸಿದಾಸ್ ಜಿ ಯಾವುದೇ ಉತ್ತರ ನೀಡದೆ ಭಗವಾನ್ ರಾಮನ ನಾಮವನ್ನು ಜಪಿಸುತ್ತಾ ಜೈಲಿಗೆ ಹೋದರು. ಅವರು ಜೈಲಿನಲ್ಲಿ ತಮ್ಮ ನಂಬಿಕೆಯನ್ನು ಉಳಿಸಿಕೊಂಡರು ಮತ್ತು ಅಲ್ಲಿ ಹನುಮಾನ್ ಚಾಲೀಸಾವನ್ನು ರಚಿಸಿದರು ಮತ್ತು ಅವರು ಅದನ್ನು 40 ದಿನಗಳವರೆಗೆ ಜಪಿಸಿದರು. 40ನೇ ದಿನದಲ್ಲಿ ಒಂದು ಪವಾಡ ಸಂಭವಿಸಿದೆ. ಅದೇ ಸಮಯದಲ್ಲಿ ಸಾವಿರಾರು ವಾನರರು ಅಕ್ಬರನ ಅರಮನೆಯ ಮೇಲೆ ದಾಳಿ ಮಾಡಿದರು. ಈ ಹಠಾತ್ ದಾಳಿಯಿಂದ ಎಲ್ಲರೂ ಬೆಚ್ಚಿಬಿದ್ದರು. ಅಕ್ಬರ್ ಒಬ್ಬ ಬುದ್ಧಿವಂತ ರಾಜ. ಆದ್ದರಿಂದ ಅವರು ತಕ್ಷಣ ಕಾರಣವನ್ನು ಕಂಡುಕೊಂಡರು ಮತ್ತು ಈಗ ಅವರು ಭಕ್ತಿಯ ಮಹಿಮೆಯನ್ನು ಅರ್ಥಮಾಡಿಕೊಂಡರು. ಆ ಕ್ಷಣವೇ ತುಳಸಿದಾಸರನ್ನು ಬಿಡುಗಡೆ ಮಾಡಿ ಗೌರವದಿಂದ ವಾಪಸ್ ಕಳುಹಿಸಿದರು. ಹನುಮಾನ್ ಚಾಲೀಸಾ ಪಠಣವು ಅನೇಕ ಪ್ರಯೋಜನಗಳನ್ನು ಹೊಂದಿದೆ. ಇದು ಪಠಣ ಮಾಡುವ ವ್ಯಕ್ತಿಗೆ ಶಕ್ತಿ, ಶಕ್ತಿ ಮತ್ತು ಭಕ್ತಿಯನ್ನು ತರುತ್ತದೆ. ಜಪ ಮಾಡುವ ವ್ಯಕ್ತಿಯು ಕೆಟ್ಟ ಮತ್ತು ನಕಾರಾತ್ಮಕ ಶಕ್ತಿಯಿಂದ ರಕ್ಷಿಸಲ್ಪಡುತ್ತಾನೆ, ಮಾನಸಿಕ ಶಾಂತಿ ಮತ್ತು ಸಂತೋಷವನ್ನು ಪಡೆಯುತ್ತಾನೆ. ಹನುಮಾನ್ ಚಾಲೀಸಾವನ್ನು ಜಪಿಸುವುದರಿಂದ ಸಮಸ್ಯೆ ನಿವಾರಣೆಯಾಗುತ್ತದೆ ಮತ್ತು ಹನುಮಾನ್ ಚಾಲೀಸಾವು ಅವನ ಆರೋಗ್ಯವನ್ನು ಸುಧಾರಿಸುತ್ತದೆ, ಬಿಡುಗಡೆ ಮಾಡುತ್ತದೆ. ಇದು ವ್ಯಕ್ತಿಯ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಸುಧಾರಿಸುತ್ತದೆ. ಇದರೊಂದಿಗೆ ಒಬ್ಬ ವ್ಯಕ್ತಿಯು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಪಡೆಯಲು ಭಗವಾನ್ ಹನುಮಂತನನ್ನು ಸ್ಮರಿಸಬೇಕೆಂದು ಈ ಚೌಪಾಯಿ ನಮಗೆ ನೆನಪಿಸುತ್ತದೆ. ಈ ಚೌಪಾಯಿಗೆ ಸಂಬಂಧಿಸಿದ ಒಂದು ಕಥೆಯಿದೆ. ಒಮ್ಮೆ ಹನುಮಂತನು ಲಂಕೆಯನ್ನು ತಲುಪಲು ಸಾಗರವನ್ನು ದಾಟುತ್ತಿದ್ದಾಗ ಅವನು ಸುರಸನನ್ನು ಭೇಟಿಯಾದನು. ಅವಳು ಸಮುದ್ರ ರಾಕ್ಷಸನಾಗಿದ್ದಳು. ಸುರಸ ಹನುಮಾನ್ ಜಿಯನ್ನು ತನ್ನ ಬಾಯಿಯನ್ನು ಪ್ರವೇಶಿಸಲು ಕೇಳಿಕೊಂಡಳು. ಆದರೆ ಹನುಮಾನ್ ಜಿ ತನ್ನ ಬುದ್ಧಿವಂತಿಕೆಯನ್ನು ತೋರಿಸಿದನು ಮತ್ತು ಸುರಸನು ಅವನನ್ನು ನುಂಗಲು ಅಸಾಧ್ಯವಾಗುವಂತೆ ತನ್ನನ್ನು ತಾನು ದೊಡ್ಡವನಾದನು. ಸುರಸನು ಅವನ ಬುದ್ಧಿವಂತಿಕೆಯಿಂದ ಪ್ರಭಾವಿತನಾಗಿ ಅವನನ್ನು ಆಶೀರ್ವದಿಸಿದನು ಮತ್ತು ಹನುಮಂತನು ತನ್ನ ಪ್ರಯಾಣವನ್ನು ಮುಂದುವರೆಸಿದನು. ಇದು ಹನುಮಂತನ ಕತೆ. ಬುದ್ಧಿವಂತಿಕೆ ಮತ್ತು ತೀಕ್ಷ್ಣ ಮನಸ್ಸಿನ ಉದಾಹರಣೆ. ಜೀವನದಲ್ಲಿ ಯಾವುದೇ ಸಮಸ್ಯೆ ಬಂದಾಗ ಹನುಮಾನ್ ಜಿ ಸ್ಮರಿಸುವುದು ಬುದ್ಧಿವಂತಿಕೆ ಮತ್ತು ಧೈರ್ಯವನ್ನು ನೀಡುತ್ತದೆ. ಇದರಿಂದ ನಮ್ಮ ದಾರಿಯಲ್ಲಿ ಬರುವ ಅಡೆತಡೆಗಳನ್ನು ನಿವಾರಿಸಿಕೊಳ್ಳಬಹುದು. ನೀವು ಇಂಟರ್ನೆಟ್ ಅನ್ನು ಬ್ರೌಸ್ ಮಾಡಿದರೆ ನೀವು ಬಜರಂಗ್ ಬಾನನ್ನು ಓದಬಾರದು ಎಂದು ಹೇಳುವ ಅನೇಕ ವಿಡಿಯೋಗಳನ್ನು ನೀವು ಕಾಣಬಹುದು ಮತ್ತು ಅದು ಅಡ್ಡ ಪರಿಣಾಮಗಳನ್ನು ಉಂಟುಮಾಡಬಹುದು. ಬಜರಂಗಬಾನ್ ಒಂದು ತಾಂತ್ರಿಕ ಆಚರಣೆ ಎಂದು ಹೇಳಲಾಗುತ್ತದೆ, ಏಕೆಂದರೆ ಇದು ಬೀಜ ಮಂತ್ರವನ್ನು ಬಳಸುತ್ತದೆ ಮತ್ತು ಇದನ್ನು ಪಠಿಸುತ್ತಿರುವಾಗ ಹನುಮಾನ್ ಜಿ ಶ್ರೀರಾಮನಿಂದ ಪ್ರತಿಜ್ಞೆ ಮಾಡುತ್ತಾರೆ. ಸತ್ಯವೇನೆಂದರೆ, ಈ ಲೇಖನಗಳು ಅಥವಾ ವಿಡಿಯೋಗಳಲ್ಲಿ ಬಜರಂಗ ಬಾನನ್ನು ಪಠಿಸದಿರಲು ಯಾವುದೇ ಧರ್ಮಗ್ರಂಥದ ಆಧಾರವಿಲ್ಲ. ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವರು ಸೃಷ್ಟಿಸಿರುವ ಟ್ರೆಂಡ್ ಅಷ್ಟೇ. ಎರಡನೆಯದಾಗಿ, ತುಳಸಿದಾಸ್ ಜಿ ಸ್ವತಃ ಬಜರಂಗ್ ಬಾನ್ ಅನ್ನು ಬರೆದಾಗ ಬಜರಂಗಬಾನ್ ಒಂದು ತಾಂತ್ರಿಕ ಆಚರಣೆ ಎಂದು ಅವರು ಎಂದಿಗೂ ಉಲ್ಲೇಖಿಸಲಿಲ್ಲ. ಕೆಲವು ಜನರು ಅವರ ಮಾತುಗಳನ್ನು ನಿರಾಕರಿಸುತ್ತಾರೆ ಮತ್ತು ಬಜರಂಗ್ ಬಾನನ್ನು ಪಠಿಸುವುದನ್ನು ನಿಲ್ಲಿಸುತ್ತಾರೆ. ಹೆಚ್ಚಾಗಿ ಬಜರಂಗ ಬಾನನ್ನು ಪಠಿಸುವುದರಿಂದ ಅನೇಕ ಪ್ರಯೋಜನಗಳಿವೆ. ಬಜರಂಗ್ ಬಾನ್ ಕೆಳಗೆ ನೀಡಲಾದ ಎರಡು ಪದ್ಯಗಳೊಂದಿಗೆ ಪ್ರಾರಂಭವಾಗುತ್ತದೆ. ನಿಶ್ಚಯ ಪ್ರೇಮ್ ಪ್ರದಿತಿತೆ ಬಿನಯ್ ಕರೆ ಸಮ್ಮಾನ್ ತೈಕೆ ಕರೇಜ್ ಸಕಲ್ ಶುಭ್ ಸಿದ್ಧ ಕರೆ hanuman. ಬಜರಂಗ್ ಬಾನನ್ನು ಪೂರ್ಣ ನಂಬಿಕೆ ಮತ್ತು ಪ್ರೀತಿಯಿಂದ ಪಠಿಸುತ್ತಾರೋ ಹನುಮಂತನ ಆಶೀರ್ವಾದದಿಂದ ಅವರ ಎಲ್ಲಾ ಕಾರ್ಯಗಳು ಯಶಸ್ವಿಯಾಗುತ್ತವೆ. ಆದ್ದರಿಂದ ಸಂಪೂರ್ಣ ನಂಬಿಕೆ ಮತ್ತು ಪ್ರೀತಿ ಅತ್ಯಂತ ಮುಖ್ಯವಾಗಿದೆ. ಕೆಳಗೆ ನೀಡಲಾದ ಎರಡು ಪದ್ಯಗಳೊಂದಿಗೆ ಬಜರಂಗ್ ಬಾನ್ ಕೊನೆಗೊಳ್ಳುತ್ತದೆ. ಪ್ರೇಮ್ ಪ್ರದಿತಿತೆ ಕಪಿ ಬಜೆ ಸದಾಧಾರೆ ಊರ್ದ್ಯನ್ ಟೀಕೆ ಕರಜ್ ಸಕಲ ಶುಭ್ ಸಿದ್ಧ ಕರೆ ಹನುಮಾನ್. ಭಗವಾನ್ ಹನುಮಂತನ ಪವಿತ್ರ ನಾಮವನ್ನು ಶ್ರದ್ಧೆ, ಭಕ್ತಿ ಮತ್ತು ಪ್ರೀತಿಯಿಂದ ಪಠಿಸುವ ಮತ್ತು ಆತನನ್ನು ಸದಾ ಹೃದಯದಲ್ಲಿ ಸ್ಮರಿಸುತ್ತಾ ಅವರ ಇಷ್ಟಾರ್ಥಗಳನ್ನು ಹನುಮಂತನು ಪೂರೈಸಲಿ. ಬಜರಂಗಬಾನ್ ಪಠಿಸುವವರನ್ನು ಹನುಮಂತನು ಅವರ ಜೀವನದುದ್ದಕ್ಕೂ ರಕ್ಷಿಸುತ್ತಾನೆ. ಬಜರಂಗ್ ಬಾನ್ ಅನ್ನು ನಿಯಮಿತವಾಗಿ ಪಠಿಸುವ ಮೊದಲು ಅದರ ಅರ್ಥವನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳುವುದು ಎಷ್ಟು ಮುಖ್ಯ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ಬಜರಂಗಬಾನ್ ತಪ್ಪಾಗಿದ್ದರೆ ಅಥವಾ ಯಾವುದೇ ನಕಾರಾತ್ಮಕ ಪರಿಣಾಮ ಬೀರಿದ್ದರೆ ತುಳಸಿದಾಸ್ ಜಿ ಅದನ್ನು ಬರೆಯುತ್ತಿದ್ದರು ಎಂದು ನೀವು ಭಾವಿಸುತ್ತೀರಾ? ಮತ್ತು ನಿಜವಾದ ರಾಮ ಭಕ್ತ ಯಾರಿಗಾದರೂ ತಪ್ಪು ಸಲಹೆ ನೀಡಬಹುದೇ? ವೀಕ್ಷಿಸಿದ್ದಕ್ಕಾಗಿ ವಂದನೆಗಳು. ನೀವು ಹನುಮಾನ್ ಜನ್ಮೋತ್ಸವದ ಬಗ್ಗೆ ತಿಳಿದುಕೊಂಡಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಈ ವಿಶೇಷ ದಿನವನ್ನು ನೀವು ಹೇಗೆ ಆಚರಿಸುತ್ತೀರಿ ಎಂಬುದನ್ನು ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ನೀವು ವಿಡಿಯೋವನ್ನು ಇಷ್ಟಪಟ್ಟರೆ ಅದನ್ನು ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ. ಇಂತಹ ಹೇಳಲಾಗದ, ಕೇಳದ ಮತ್ತು ನೋಡದ ಕತೆಗಳಿಗಾಗಿ ಎಡ್ಯಾಗೆ ಚಂದಾದಾರರಾಗಿ. ಹನುಮಾನ್ ಚಾಲೀಸಾದ ಸಾಲಿನ ವಿವರಣೆಯನ್ನು ನೀವು ತಿಳಿದುಕೊಳ್ಳಲು ಬಯಸಿದರೆ ದಯವಿಟ್ಟು ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ.